ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ jallianwala bhagh ಟ್ರಾಜೆಡಿ ಅಥವಾ jallianwala bhagh ಹತ್ಯಾಕಾಂಡ ಅಥವಾ ಅಮೃತಸರ ಹತ್ಯಾಕಾಂಡದ ಬಗ್ಗೆ ಡೀಟೈಲ್ಡ್ ಆಗಿ ತಿಳ್ಕೊಳ್ಳೋಣ ಒಂದು ಶಾರ್ಟ್ ವಿಡಿಯೋದಲ್ಲಿ. ಈ jallianwala bhagh ಹತ್ಯಾಕಾಂಡ ಎಲ್ಲಾಯಿತು, ಯಾವ ಕಾರಣಕ್ಕೋಸ್ಕರ ಆಯಿತು, ಹೆಂಗಾಯಿತು, ಇವಾಗ ಆ jallianwala bhagh ಅನ್ನೋ ಜಾಗ ಎಲ್ಲಿದೆ, ಈ ಎಲ್ಲ ವಿಷಯದ ಬಗ್ಗೆ ಡೀಟೈಲ್ಡ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ jallianwala bhagh ಎಲ್ಲಿದೆ? ಪಂಜಾಬ್ ಅನ್ನೋ ಒಂದು ರಾಜ್ಯದಲ್ಲಿ ಒಂದು ಚಿಕ್ಕ ಪಾರ್ಕ್ ಅಥವಾ ಉದ್ಯಾನವನ ಅಂತ ಏನ್ ಕರಿತೀವಲ್ವಾ, ಆ ಉದ್ಯಾನವನದ ಹೆಸರು jallianwala bhagh. ಸಾವಿರದ ಒಂಬೈನೂರ ಹತ್ತೊಂಬತ್ತು ನೈನ್ಟೀನ್ ನೈನ್ಟೀನ್ ಏಪ್ರಿಲ್ ಹದಿಮೂರನೇ ತಾರೀಕು ಸಾವಿರಾರು ಜನ ಮುಗ್ಧ ಜನರು, ಮಕ್ಕಳು, ಹೆಂಗಸರು, ಗಂಡಸರು ನಮ್ಮ ದೇಶಕ್ಕೋಸ್ಕರ ಪ್ರಾಣ ತೆತ್ತಾರೆ. ಆ ದಿನ ಒಂದು ಟ್ರಾಜೆಡಿ ನಡೆಯುತ್ತೆ ನಮ್ಮ ಇಂಡಿಯಾದಲ್ಲಿ. ಒಂದು ದಿನ ಅಲ್ಲಿ ಬೈಸಾಖಿ ಹಬ್ಬ ನಡೀತಾ ಇರುತ್ತೆ. ಪಂಜಾಬಲ್ಲಿ ಒಂದು ಸಂಭ್ರಮದ ಹಬ್ಬ ಅಂದ್ರೆ ಅದು ಬೈಸಾಖಿ ಹಬ್ಬ. ಆ ಹಬ್ಬದ ದಿನ ಈ britishers ಜಾರಿಗೊಳಿಸಿರುವಂತಹ ರೌಲತ್ ಆಕ್ಟ್ ಬಗ್ಗೆ ಒಂದಷ್ಟು ಡಿಸ್ಕಷನ್ನ ಮಾಡಿ ಅದನ್ನ ಹೇಗೆ ಅಪೋಸಿಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೋಸ್ಕರ ನಮ್ಮ ಭಾರತೀಯರ ಎಲ್ಲರೂ ಕೂಡ ಅಲ್ಲಿ ಒಗ್ಗೂಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಲಿ ಮಾರ್ಷಲ್ ನಿಯಮ ಜಾರಿ ಇತ್ತು ಅಂತ ಎಷ್ಟೊಂದು ಜನ ಹೇಳ್ತಾರೆ. ಮಾರ್ಷಲ್ ನಿಯಮ ಅಂದ್ರೆ ಐದಕ್ಕಿಂತ ಜಾಸ್ತಿ ಜನ ಒಗ್ ಒಟ್ಟಾಗಿ ನಿಂತ್ಕೊಳ್ಳೋಂಗಿಲ್ಲ ಅಂತ ಹೇಳಿ. ಬಟ್ ಇವ್ರು ಎಲ್ಲಾರುನು ಅಲ್ಲಿ ಒಟ್ಟಾಗಿ ಇರ್ತಾರೆ. ಇದನ್ನ ಗಮನಿಸಿದಂತಹ ಒಬ್ಬ general dyre, ಯಾರು general dyre ಏನ್ ಮಾಡ್ತಾನೆ, ಇದೇ ನಮಗೆ ಸರಿಯಾದ ಅವಕಾಶ, ಎಷ್ಟೊಂದ್ ಜನ ಭಾರತೀಯರು ಒಗ್ಗೂಡಿದ್ದಾರೆ, ಈ ತರ ಒಗ್ಗೂಡಿಸ್ಬೇಕು ಅಂತ ನಾನು ಎಷ್ಟು ಕಷ್ಟಪಟ್ಟರು ಆಗ್ತಿರ್ಲಿಲ್ಲ, ಇಷ್ಟು ಚಿಕ್ಕ ಜಾಗದಲ್ಲಿ ಇಷ್ಟು ಜನ ಒಗ್ಗೂಡಿದ್ದಾರೆ, ನಾವು ಈ ಅವಕಾಶನ ಬಳಸ್ಕೊಳ್ಳೇಬೇಕು ಅಂತ ಹೇಳಿ ಆ ಜಲಿಯನ್ ವಾಲಾಬಾಗಲ್ಲಿ ಐದು ಗೇಟ್ಗಳಿರುತ್ತೆ. ಆ ಐದು ಗೇಟಲ್ಲಿ ನಾಲ್ಕು ಸಂಪೂರ್ಣವಾಗಿ ಬಂದ್ ಆಗ್ಬಿಟ್ಟಿರುತ್ತೆ, ಅಂದ್ರೆ ಯಾವಾಗ್ಲೂ ಕ್ಲೋಸ್ ಆಗಿರುತ್ತೆ, ಶಾಶ್ವತವಾಗಿ ಕ್ಲೋಸ್ ಆಗಿರುತ್ತೆ. ಓಪನ್ ಇರ್ತಿದ್ದು ಒಂದೇ ಒಂದು ಡೋರು. ಆ ಡೋರಲ್ಲಿ ಆಕ್ರಮಣ ಮಾಡ್ತಾರೆ, ನೂರಾರು ಜನನ ಸಾಯಿಸ್ತಾರೆ. ಅದು ಡೇಟಾ ನೋಡೋದಾದ್ರೆ ನಾವು ಮುನ್ನೂರ ಎಪ್ಪತ್ತೊಂಬತ್ತು ಡೆತ್ ಆಗಿತ್ತು ಅಂದ್ಬಿಟ್ಟು ವಿಕಿಪೀಡಿಯಾದಲ್ಲಿ ನಮಗೆ ಡೇಟಾ ಸಿಕ್ಕಿದೆ. ಬಟ್ ಪ್ರೈವೇಟ್ ಸೆಕ್ಟರ್ಗಳು ಹೇಳೋ ಪ್ರಕಾರ ಸಾವಿರಕ್ಕೂ ಜಾಸ್ತಿ ಜನ ಡೆತ್ ಆಗಿದ್ರು ಅಂತ ಹೇಳಿ ಹೇಳ್ತಾರೆ. ಯಾವಾಗ ಇವರು ಗುಂಡಿಕ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಯಾವ ದಿನ ಅಂದ್ರೆ ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಸಂಜೆ ಐದೂವರೆ ಸುಮಾರಿಗೆ ಹತ್ತರಿಂದ ಹದಿನೈದು ನಿಮಿಷ ಸತತವಾಗಿ ಗುಂಡನ್ನ ಹಾರಿಸ್ತಾರಂತೆ. ಅಲ್ಲಿ ಜನ ತಮ್ಮ ಪ್ರಾಣಗಳನ್ನ ಉಳಿಸ್ಕೊಳ್ಳೋದಕ್ಕೆ ಆ ಗೋಡೆ ಹತ್ಕೊಂಡು ಹೋಗ್ತಿರ್ತಾರಂತೆ. ಇನ್ನೆಷ್ಟೋ ಜನ ಬಾವಿಗೆ ಬೀಳ್ತಾರಂತೆ ಪ್ರಾಣ ಉಳಿಸ್ಕೋಬೇಕು ಅಂತ. ಬಾವಿ ಒಳಗೇನೆ ನೂರ ಐವತ್ತಕ್ಕೂ ಹೆಚ್ಚು ಡೆಡ್ ಬಾಡಿ ಸಿಕ್ಕಿದೆ ಅಂತ ಹೇಳಿ ಎಷ್ಟೋ ವರದಿಗಳು ಕೂಡ ಹೇಳಿದೆ.
ಈ ರೀತಿಯಾಗಿ ಹೋರಾಡ್ತಾರೆ. ಅಲ್ಲಿ ಎಷ್ಟೊಂದು ಜನ ಅವತ್ತು ನಮ್ಮ ತಾಯ್ನಾಡಿಗಾಗಿ ಪ್ರಾಣವನ್ನ ತೆತ್ತಾರೆ. ಇದಾದ್ಮೇಲೆ ಈ ಜನರಲ್ ಡಯರ್ಗೆ ಗೌರ್ಮೆಂಟ್ ಅಂದ್ರೆ ಬ್ರಿಟಿಷ್ ಸರ್ಕಾರ ನೋಟಿಸ್ನ ಕೊಡುತ್ತೆ. ಅವನು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಡಿಸ್ಮಿಸ್ ಆಗ್ತಾನೆ ಮತ್ತೆ ಅವನು ರಿಸೈನ್ ಮಾಡಿ ಹೋಗ್ತಾನೆ. ಅದಾದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕಾಂಗ್ರೆಸ್ ಸರ್ಕಾರ ಏನಿತ್ತಲ್ವಾ, ನಮ್ಮ ಜನ ಇಷ್ಟೆಲ್ಲ ರಕ್ತದಾನವನ್ನ ಬಲಿದಾನವನ್ನ ನಮ್ಮ ದೇಶಕ್ಕೋಸ್ಕರ ಮಾಡಿದ್ದಾರೆ, ಇವರಿಗೆ ಸ್ಮಾರಕವಾಗಿ ಈ ಜಾಗದಲ್ಲಿ ನಾವೇನಾದ್ರು ಕಟ್ಟಬೇಕು ಅಂತ ಹೇಳಿ ಜಲಿಯನ್ ವಾಲಾಬಾಗ್ನ ಒಂದು ಸ್ಮಾರಕವನ್ನಾಗಿ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಈ ಇನ್ಸಿಡೆಂಟ್ ಆಗುತ್ತೆ, ಈ ಟ್ರಾಜಿಡಿ ಆಗುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ, ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ. ಮತ್ತೆ ಪ್ರೆಸಿಡೆಂಟ್ ಆಗಿ ರಾಜೇಂದ್ರ ಪ್ರಸಾದ್ ಅವರು ಇರ್ತಾರೆ. ಅವರ ಒಂದು ನೇತೃತ್ವದಲ್ಲಿ ಇದನ್ನ ಓಪನ್ ಮಾಡ್ತಾರೆ. ಈ ಜನರಿಗೆ ಅರಿವನ್ನ ಮೂಡಿಸೋದಕ್ಕೆ ಸ್ಮಾರಕವನ್ನಾಗಿ ಅನೌನ್ಸ್ ಮಾಡ್ತಾರೆ. ಅಷ್ಟರಲ್ಲಿ ಅಲ್ಲಿ ಎಷ್ಟೊಂದು ಜನ ಬಾವಿಗಳಲ್ಲಿ ಸತ್ತಿದ್ರಲ್ವ, ಆ ಬಾವಿಗಳನ್ನು ಕೂಡ ರಿಸರ್ವ್ ಮಾಡಿ ಅಲ್ಲೂ ಕೂಡ ಸ್ಮರಣಾರ್ಥಕವಾಗಿ ಎಷ್ಟೊಂದು ದೀಪಗಳನ್ನ ಹಚ್ಚಿ ಇಡ್ತಾರೆ. ಈಗಲೂ ಕೂಡ ಅಲ್ಲೋದ್ರೆ ಒಂದು ದೀಪ ಸದಾ ಕಾಲ ಉರಿತಾ ಇರುತ್ತೆ. ಇದು ಎಲ್ಲಿ ಇರೋದು ಅಂದ್ರೆ ಜಲಿಯನ್ವಾಲಾ ಬಾಗ್ ಅಮೃತಸರ, ಏನ್ ಗೋಲ್ಡನ್ ಟೆಂಪಲ್ಗೆ ಹೆಸರಾಗಿದೆ ಅಲ್ವಾ, ಅಲ್ಲಿ ನಡೆದಂತಹ ಒಂದು ಇನ್ಸಿಡೆಂಟ್ ಇದು. ಅಲ್ಲಿರುವಂತಹ ಸ್ಮಾರಕ ಇದು. ಎಷ್ಟು ರೋಚಕವಾಗಿದೆ ಅಲ್ವಾ. ಇದಿಷ್ಟು ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನು ಹೆಚ್ಚಿನ ಇನ್ಫಾರ್ಮೇಶನ್ ಗೊತ್ತಿದ್ರೆ ಪ್ಲೀಸ್ ಶೇರ್ ಮಾಡಿ. ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಸ್ಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Kalike in Kannada, please help us. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ. Thank you.